Hello guys, so ಇವತ್ತು ಏನು ಡೇ ಅಂತಂದರೆ Jan 1, 2025. So ಏನು ವಿಷಯ ಅಂತಂದರೆ ಇವತ್ತು new year. So new year ಜೊತೆಗೆ ನಮ್ಮ ಡ್ಯಾಡಿಗೆ ಗಾಡಿ ಡೆಲಿವರಿ ತೊಗೊಳ್ತಾ ಇದ್ದಾರೆ ಇವತ್ತು. ಸೊ ಅದರಿಂದ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಲಾಸ್ಟ್ ವಿಡಿಯೋ ಯಾರು ನೋಡಿಲ್ಲ, ನೈಟ್ ಮಾಸ್ ಅಟೆಂಡ್ ಮಾಡಿದ್ದು ನ್ಯೂ ಇಯರ್ ದಿನ, I mean mid night ದಿನ ಯಾರ್ಯಾರು ಅಟೆಂಡ್ ಮಾಡಿದ್ದು ನೋಡಿಲ್ಲ, ಅದನ್ನೆಲ್ಲ ನೋಡಿ ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಜಸ್ಟ್ ಡ್ರೆಸ್ ಮಾತ್ರ ಹಾಕ್ಕೊಂಡಿದ್ದೀನಿ, ಒಂದು ಫೀಡಿಂಗ್ ಕುರ್ತಿ ಹಾಕ್ಕೊಂಡಿದ್ದೀನಿ. ಸೊ ಹೋಗಬೇಕಾದ್ರೆ ನಾನು ಸಿಗ್ತೀನಿ. ಇನ್ನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಆಲ್ರೆಡಿ 10 o'clock ಆಗಿಬಿಡ್ತು. ಅವ್ರು 10 o'clock delivery ಕೊಡ್ತೀನಿ ಅಂತ ಹೇಳಿದ್ದು. ಸೊ 10 o'clock ಆಗಿಬಿಡ್ತು. ಹೋಗೋಣ, ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ. ಅಲ್ಲಿ ಹೋಗಬೇಕಾದ್ರೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಓಕೆ, ತಾತ ನೋಡಿ ಬೆಳಗ್ಗೆ ಬೆಳಿಗ್ಗೆ ಹೋಗಿ ಬಿಸಿಲು ಕಾಯ್ಕೊಂಡು ಕೂತಿದ್ದಾರೆ ಅಲ್ಲಿ. ನೋಡಿ ನೋಡ್ತವ್ರೆ. ಜೆಸಿ ನೋಡಿ ಇವಾಗ ನಿದ್ದೆ ಮಾಡಿ ಎದ್ದಿದ್ದಾಳೆ, ಅದಕ್ಕೆ ಟಯರ್ಡ್ ಆಗಿದ್ದಾಳೆ. ಇಲ್ಲಿ ನೋಡು, ಜೋಶ್ ಜೋಶ್, ಕ್ಯಾಮ್ರಾ ನೋಡಿದ ತಕ್ಷಣ ಜೋಶ್ ಬಂದ್ಬಿಡುತ್ತೆ ಯಾವಾಗೂ ಬಂಗಾರಿಗೆ. ಹಾಯ್ ಹೇಳು ಮಗ್ನೆ, ಹಾಯ್ ಹೇಳು ಮಗ್ಳೆ, ಹಾಯ್. ಓಕೆ, ಅವನ್ನ ಮಲ್ಗ್ಸ ಆದಮೇಲೆ ತುಂಬ ದಿವಸ ಆದಮೇಲೆ, ಅಂದರೆ ಮ್ಯಾರೇಜ್ ಆದಮೇಲೆ ಈ ಥರ ರೆಡಿ ಆಗಿರೋದು. ಹೇರ್ ಸ್ಟೈಲೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಪ್ಪನೂ ಬಂದರು, ರೆಡಿ ಆಗಾಯಿತು. ಇವಾಗ ಹೋಗ್ತಾ ಇರೋದಷ್ಟೆ. ವಾವ್, ತುಂಬ ದಿವಸ ಆದಮೇಲೆ ಈ ಥರ ರೆಡಿ ಆಗಿರೋದು, ಅಂದರೆ ಈ ಥರ ಹೇರ್ ಸ್ಟೈಲಲ್ಲ. ಅವ್ನು ಮಲಗಿದ್ದ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಚೆನ್ನಾಗಿ ರೆಡಿ ಆಗಿದ್ದೀನಿ. ಹಾಗೆಯೇ ಇವತ್ತು ಮೈಕಲ್ ರೆಡಿ ಮಾಡಲಿ ಅಂದ್ಬಿಟ್ಟು ಅವನ್ನ ಅವ್ರ ಅಪ್ಪನ ಹತ್ರನೇ ಬಿಟ್ಬಿಟ್ಟಿದ್ದೀನಿ. ಸೊ ಅವರಿಬ್ಬರು ಏನಾಯಿತು ಅಂದ್ಬಿಟ್ಟು ಅವನ್ನ ರೆಡಿ ಮಾಡೋಕ್ಕೆ ಹೇಳಿದೆ, because ನನಗೂ ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಾಯಿತ್ತು ಇವತ್ತು. ಸೊ ಅದರಿಂದ ಅವನಿಗೇನೆ ಕೊಟ್ಬಿಟ್ಟೆ ರೆಡಿ ಮಾಡು ಅಂದ್ಬಿಟ್ಟು. ಅವನು ಬಟ್ಟೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ತೊಗೊಂಡು ಬಂದಾಯಿತು. ಆ್ಯಂಡ್ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಹೊರಡ್ತಾ ಇದ್ದೀವಿ. ಕಾರಲ್ಲಿ ನಾನು, ಮೈಕಲ್, ಅಮ್ಮ, ಜಾಕ್ಸನ್ ಹೋಗಿದ್ದು. ಮತ್ತು ಅಲ್ಲಿಗೆ ಹೋದರೆ ಏನು ಪ್ರಾಬ್ಲಮ್ ಅಂತಂದರೆ, ನಾವು ಹೋಗಿದ್ದು 11 o'clock, ಅವ್ರು ಡೆಲಿವರಿ ಕಟ್ಟಿದ್ದು 1 o'clock. ಅಷ್ಟು ಟೈಮ್ ತೊಗೊಳ್ತು. ತುಂಬಾ ತುಂಬ ತುಂಬ ಲೇಟ್ ಮಾಡಿಬಿಟ್ರು. ಟಯರ್ಡೇ ಅನಿಸ್ಬಿಡುತ್ತೆ, ಅಷ್ಟು ಲೇಟ್ ಮಾಡಿಬಿಟ್ರು. ಆಮೇಲೆ ಅಲ್ಲಿ ಹೋದ್ವಿ. ಸೊ ಹೋಗ್ತಾ ಇದ್ವಿ. ಆ್ಯಂಡ್ ಇದು ನಾನು ಓದಿರೋ ಸ್ಕೂಲು. ಹೋದ್ಮೇಲೆ ಅದೇ ವೆಯ್ಟ್ ಮಾಡ್ಸಿದ್ರು, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಸ್ವಲ್ಪ ಗಾಡಿ ಬಗ್ಗೆ. ಮತ್ತು ಗಾಡಿನೇ ಬಂದಿರಲಿಲ್ಲ, ಗಾಡಿ
கோமாளி மாதிரி தெரியுது. நான் கோமாளியா? நான் திக்கலா? நான் சிரிக்காத, என்னை பார்த்து சிரிக்க, என்னை.
ಗಾಡಿ ವಾಷಿಂಗ್ ಆಗಿಲ್ಲ, ಪಾಲಿಷಿಂಗ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಅರ್ಧ ಗಂಟೆ ಮಾಡಿದ್ರು. ಅದಾದಮೇಲೆ ನನ್ನ ಸಿಗ್ನೇಚರ್ ಎಲ್ಲ ಹಾಕಿಸ್ಕೊಂಡ್ರು. Because ನಂದು ಎಕ್ಸ್ಚೇಂಜ್ ಗಾಡಿದು RC card ನನ್ನ ಮೇಲಿರೋದು, ಗಾಡಿ ನನ್ನ ಮೇಲಿರೋದು, ಅದು ಸಿಗ್ನೇಚರ್ ಎಲ್ಲ ಹಾಕಿಸ್ಕೊಂಡು ಮ್ಯಾನ್ಯುವಲ್ ಎಲ್ಲ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಗಾಡಿ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದಾದಮೇಲೆ ಕೀ ಎಲ್ಲ ಇಸ್ಕೊಂಡು ಫೈನಲಿ ಗಾಡಿನ ಡೆಲಿವರಿ ತೊಗೊಂಡು ಆಯಿತು. ಅದಾದಮೇಲೆ ಇವ್ರು ಮೂವರನ್ನು ಕೂರಿಸಿ ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು. ನನ್ನ ಮಗ ಅಂತೂ ವೀಚ್ ವೀಚ್ ಅಂತ ಕಿರ್ಚ್ತಾ ಇದ್ದ.
ಸಿಕ್ಕಾಪಟ್ಟೆ ಹತ್ಕೊಂಡು ಕಿರ್ಚಾಡ್ತಾ ಇದ್ದ. ಅದಾದಮೇಲೆ ಕೇಕ್ ಕಟ್ ಮಾಡಿಸಿದ್ವಿ. ಮೈಕಲ್ ಕೇಕ್ ತಂದಿದ್ದ, ಆರ್ಡ್ರ್ ಕೊಟ್ಬಿಟ್ಟಿದ್ದ 2 ಕೇಕು, ಒಂದು ನ್ಯೂ ಇಯರ್ಗೆ, ಒಂದು ಗಾಡಿ ಡೆಲಿವರಿಗೆ ಅಂದ್ಬಿಟ್ಟು. ಸೊ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಅಪ್ಪ ಅಮ್ಮನೂ ಹೊರಟರು. ಹಾಗೆ ಹೋಗಬೇಕಾದ್ರೇ ಬ್ರೇಕ್ಫಾಸ್ಟ್ ತಿನ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಬ್ರೇಕ್ಫಾಸ್ಟ್ ಟೈಮ್ ಅಲ್ವೇ ಅಲ್ಲ, ಬ್ರೇಕ್ಫಾಸ್ಟ್ ಯಾರೂ ಮಾಡಿರಲಿಲ್ಲ, ಲಂಚೇನೆ. ಸೊ ಡೈರೆಕ್ಟಾಗಿ ನಾವು ಹೋಟೆಲ್ಗೆ ಹೋದ್ವಿ. ಬಟ್ ಹೋಟೆಲಲ್ಲಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಪಾರ್ಸಲೇನೆ ತೊಗೊಬಂದ್ಬಿಟ್ವಿ. ಪರೋಟ ಮತ್ತು ಬಿರಿಯಾನಿ ಪಾರ್ಸಲೇ ತೊಗೊಬಂದಾಯಿತು. ಅಲ್ಲೂ 1 ಅವರ್ ಮೇಲೆ ಲೇಟ್ ಮಾಡಿದ್ರು. ಹಾಫ್ ಆನ್ ಅವರ್ ಪರೋಟ ಹಾಕೋಕ್ಕೆಲ್ಲ ಲೇಟ್ ಆಯಿತು, ತುಂಬ ಅಂದರೆ ತುಂಬ ಲೇಟ್ ಆಯಿತು. ಮನೆಗೆ ಬರೋಷ್ಟರಲ್ಲಿ 2 o'clock ಆಗಿಬಿಟ್ಟಿತ್ತು. ನಾವು ಊಟ ಮಾಡಿದ್ದೆ 3 o'clock ಹತ್ತತ್ರ. ಇದು ತುಂಬ ಫೇಮಸ್ ಹೋಟೆಲ್ ಗುಟ್ಟಿಗೆರೆ ಅಂತ, ಭವ್ಯ ಹೋಟೆಲು. ನಾವು ಚಿಕ್ಕ ವಯಸ್ಸಿಂದ ಇರಬೇಕಾದ್ರೂ ನಮ್ಮಪ್ಪ ಅಲ್ಲೇ ತೊಗೊಬರೋದು ಪರೋಟಾನ. ತುಂಬ ಟೇಸ್ಟ್ ಇರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ ನೀವು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.